ನಮಸ್ಕಾರ, ಆಹಾರವೇ ಔಷಧಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ರೇಖಾ, ಮಹಾನಸ ayurveda, ಸಂಜಯ್ ನಗರದಿಂದ. ಇವತ್ತು ಈ ಬೇಸಿಗೆಯಲ್ಲಿ ಮಾಡ್ಕೊಳ್ಬಹುದಾದಂಥ ಒಂದು ತಂಪಾದಂತಹ ಗುಲ್ಕನ್ ಮಜ್ಜಿಗೆನ ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ಆಹಾರವೇ ಔಷಧ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಬಿಸಿಲು ಜಾಸ್ತಿ ಆದಷ್ಟು ನಮಗೆ ಸುಸ್ತಾಗ್ತಾ ಆಗುತ್ತೆ. ಸೊ ಎಷ್ಟೋ ಜನ ಪೇಷಂಟ್ಗಳು ನಮ್ಮಲ್ಲಿ ಬರೋರು ಹೇಳೋದಿಷ್ಟೇ, ಮೇಡಮ್ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ತುಂಬ ನನಗೆ ಸುಸ್ತಾಗ್ತಿದೆ ಅಂತ ಹೇಳ್ತಾರೆ. ನೀರು ಕುಡಿತಾ ಇದ್ದೀರಾ ಅಂತ ಕೇಳಿದ್ರೆ ಹಾಂ ಕುಡಿತಾ ಇದ್ದೀವಿ ಅಂತ ಹೇಳ್ತಾರೆ. ಬಟ್ ಕ್ವಾಂಟಿಟಿ ಎಷ್ಟು ಅಂತ ಕೇಳಿದ್ರೆ ಏನೋ ಒಂದು ಲೀಟ್ರು ಅಥವಾ ಒಂದೂವರೆ ಲೀಟ್ರು ಅಷ್ಟೇ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಏನು ಆಗುತ್ತೆ ಅಂತಂದರೆ, ಈಗ ಸ್ಪೈಸಿ ಫುಡ್ಗಳನ್ನು ತಗೊಳ್ಳೋದ್ರಿಂದ ಈ ಸಮ್ಮರ್ನಲ್ಲಿ ಇನ್ನೂ ಕೂಡ ದೇಹದಲ್ಲಿ ಡಿಹೈಡ್ರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಗೊತ್ತೇ ಆಗೋದಿಲ್ಲ, ವರ್ಷ ಪೂರ್ತಿ ಒಂದೇ ಥರದ ಆಹಾರವನ್ನು ನಾವು ತಗೊಳ್ತಾ ಇರ್ತೇವೆ. ಆ ಒಂದೇ ರೀತಿಯ ಆಹಾರವನ್ನು ಸೇವಿಸ್ತಾ ಸೇವಿಸ್ತಾ ಏನಾಗುತ್ತೆ ಅಂತಂದರೆ ನಮ್ಮ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗ್ತಾ ಇರುತ್ತೆ. ಆ್ಯಕ್ಚುಲಿ ಈ ಬೇಸಿಗೆ ಅಥವಾ ಬಿಸಿಲು ಧಗೆ ಜಾಸ್ತಿ ಆದಷ್ಟು ದೇಹಕ್ಕೆ ನಾವು ತಂಪಾದಂಥ ಆಹಾರವನ್ನು ತಗೊಳ್ತಾ ಹೋಗಬೇಕು. ಈ ರೀತಿ ತಂಪಾದಂಥ ಆಹಾರನ ನೀವು ಸೇವಿಸ್ತಾ ಹೋದರೆ ಯಾವುದೇ ಥರದ ಈ ಡಿಹೈಡ್ರೇಷನ್ ಆಗಿರ್ಬೋದು ಅಥವಾ ಸನ್ಬರ್ನ್ ಇರ್ಬೋದು, ಆ ಥರ ಸನ್ ಸ್ಟ್ರೋಕ್ ಇರ್ಬೋದು, ಈ ಥರದಿಂದ ಸಮೇತ ನಾವು ತಪ್ಪಿಸ್ಕೊಳ್ಬೋದು ಅಥವಾ ಅದ್ರ ಎಫೆಕ್ಟ್ ಕಡಿಮೆ ಆಗೋ ಹಾಗೆ ಮಾಡ್ಕೊಳ್ಬೋದು. ಈ ನಿಟ್ಟಿನಲ್ಲಿ ಇವತ್ತು ತೋರಿಸ್ತಾ ಇರ್ತಕ್ಕಂಥ ರೆಸಿಪಿನೇ ನಮ್ಮ ಗುಲ್ಕನ್ ಮಜ್ಜಿಗೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗುಲ್ಕನ್ ಮಜ್ಜಿಗೆಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ಮೊಸರು, ಗುಲ್ಕನ್, ಡ್ರೈ ಫ್ರೂಟ್ಸ್. ಒಂದು ಪಾತ್ರೆಯಲ್ಲಿ ಈಗ ಒಂದು ಅರ್ಧ ಕಪ್ಪಿನಷ್ಟು ಮೊಸರನ್ನು ತಗೊಳ್ಳೋಣ. ಈ ಅರ್ಧ ಕಪ್ಪಿನಷ್ಟು ಮೊಸರಿಗೆ ನಾವು ಒಂದು ಎರಡು ಕಪ್ಪಿನಷ್ಟು ನೀರನ್ನು ಸೇರಿಸ್ಬೇಕು. ಇದನ್ನು ಪ್ರಾಪರಾಗಿ ನೀವು ಜ್ಯೂಸರ್ನಲ್ಲಿ ಹಾಕ್ಕೊಂಡು ಅದನ್ನು ಮಜ್ಜಿಗೆ ಮಾಡಿಕೊಂಡ್ರೂ ಪರವಾಗಿಲ್ಲ, ಅಥವಾ ಕೈಯಲ್ಲಿ ಈ ಥರ ನೀವು ಮಜ್ಜಿಗೆಯನ್ನು ಮಾಡಿಕೊಂಡ್ರು ತುಂಬ ಒಳ್ಳೆಯದು. ಸೊ ಬೆಣ್ಣೆ ಬರೋವರೆಗೂ ತೆಗೆಯೋದನ್ನು ನಾವು ಮಜ್ಜಿಗೆ ಅಂತ ಹೇಳ್ತೇವೆ. ಆದರೆ ಇಶ್ ಈಗ ಎಷ್ಟೋ ಸಲ ಪ್ಯಾಕೆಟ್ ಮೊಸರಿನಲ್ಲಿ ಬೆಣ್ಣೆ ಬರೋದೇ ಇಲ್ಲ. ಬಟ್ ಬೆಣ್ಣೆ ಬಂದರೆ ತುಂಬ ಒಳ್ಳೆಯದು. ಆ ಬೆಣ್ಣೆನ ನಾವು ತೆಕ್ ತೆಗೆದಿಟ್ಕೊಳ್ಬೇಕಾಗತ್ತೆ. ಎಷ್ಟೋ ಸಲ ಪೇಷಂಟಿಗೆ ನಾವು ಹೇಳ್ತಾ ಇರ್ತೀವಿ, ಸೊ ಕೆಲವೊಂದು ಕಾಯಿಲೆಗಳಲ್ಲಿ ಈಗ ತುಂಬ ಕಫ ಕಟ್ಟಿದ್ದಾಗಿರ್ಬೋದು, ಅಸ್ತಮದಲ್ಲಿರ್ಬೋದು, ಇಂಡೈಜೆಷನ್ನಲ್ಲಿರ್ಬೋದು, ಮೊಸರನ್ನ ತಗೊಳ್ಳಿಕ್ಕೆ ಹೋಗಬೇಡಿ, ಮಜ್ಜಿಗೆಯನ್ನು ಕುಡೀರಿ ಅಂತ ಹೇಳ್ತೀವಿ.
ಅವ್ರು ಕೇಳೋದಿಷ್ಟೇ, ಮೇಡಮ್ ಮೊಸರು ಮತ್ತು ಮಜ್ಜಿಗೆ ಎರಡು ಒಳ್ಳೇದೇ, ಒಂದೇ ಅಲ್ವಾ ಅಂತ ಹೇಳಿ. ಹಾಗಾಗೋದಿಲ್ಲ. ಮೊಸರು ನಿಮ್ಮಲ್ಲೇ ನಿಮ್ಮ ದೇಹದಲ್ಲಿ ಸ್ವಲ್ಪ ಹೀಟನ್ನ ಅಂದರೆ ಪಿತ್ತವನ್ನು ಜಾಸ್ತಿ ಮಾಡುತ್ತೆ. ಹಾಗೆ ಮಜ್ಜಿಗೆ ಏನು ಅಂತಂದರೆ ತುಂಬ ತಂಪು, ಅದು ಡೈಜೆಷನ್ನ ಕೂಡ ಇಂಪ್ರೂವ್ ಮಾಡುತ್ತೆ. ಹಾಗಾಗಿನೇ I B S ಅಂತ ಕಾಯಿಲೆಗಳಲ್ಲಿ ಕೂಡ ನಾವು ಮಜ್ಜಿಗೆಯನ್ನು ಪ್ರಿಫರ್ ಮಾಡ್ತೀವಿ, ಮೊಸರನ್ನ ಅಲ್ಲ. ಈಗ ಮಜ್ಜಿಗೆ ಆಗಿದೆ, ಇದಕ್ಕೆ ನಾವು ಒಂದು ಚಮಚದಷ್ಟು ಗುಲ್ಕನ್ನ ಸೇರಿಸ್ಕೊಳ್ಳೋಣ. ಈ ಗುಲ್ಕನ್ ಇರ್ತಕ್ಕಂಥ ಮಜ್ಜಿಗೆನ ಮತ್ತೆ ಇನ್ನೊಮ್ಮೆ ಜ್ಯೂಸರ್ನಲ್ಲೂ ಹಾಕ್ಬೋದು ಅಥವಾ ಕೈಯಲ್ಲೇ ಈ ಥರ ಕರೆಕ್ಟಾಗಿ ತಿರ್ಸ್ಕೊಂಡು ಅದು ಕರಗೋ ಹಾಗೆ ಮಾಡ್ಕೊಳ್ಳಿ. ಇನ್ನೊಂದು ಗುಲ್ಕನ್ನ ನೀವು ಬೇಕಿದ್ರೆ ಅಂದರೆ ರೆಡಿ ಕೂಡ ಸಿಗುತ್ತೆ, ಎಷ್ಟೊಂದು ಆರ್ ಆರ್ಗಾನಿಕ್ ಗುಲ್ಕನ್ ಕೂಡ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲ ಅಂತಂದರೆ ಅದನ್ನು ಕೂಡ ಮನೆಯಲ್ಲಿ ಮಾಡ್ಕೊಳ್ಳೋದು ತುಂಬ ಸುಲಭ. ನಿಮ್ಮ ಪಾಟ್ನಲ್ಲಿ ಏನಾದರೂ ರೋಸ್ ಏನಾದರೂ ಅಂದರೆ ಗುಲಾಬಿ ಗಿಡ ಏನಾದರೂ ಇದ್ದರೆ ಆ ಪೆಟಲ್ನ ತೆಗೆದು ಚೆನ್ನಾಗಿ ತೊಳೆದು ಅದನ್ನು ಸಕ್ಕರೆ ಪಾಕ ಅಥವಾ ಕಲ್ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ಅದನ್ನು ಬೇಯಿಸಿ ಬಿಸಿಲು ಒಂದು ಅಥವಾ ಎರಡು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದು ಜಾಮ್ ಥರ ಆಗುತ್ತೆ. ಅದನ್ನು ನಾವು ತೆಗೆದಿಟ್ಕೊಂಡ್ರೆ ಸ್ಟೋರೇಜ್ ಮಾಡ್ಕೊಳ್ಬೋದು. ಒಂದು ಎರಡು ತಿಂಗಳವರೆಗೂ ಅದು ಸ್ಟೋರ್ ಚೆನ್ನಾಗೇ ಇರುತ್ತೆ, ಏನು ಹಾಳಾಗೋದಿಲ್ಲ ಕರೆಕ್ಟಾಗಿ ಸಕ್ಕರೆ ಪಾಕ ಮಾಡಿಕೊಂಡ್ರೆ. ಅದನ್ನು ನಾವು ಈ ಥರ ಇಡೀ ಸಮ್ಮರ್ನಲ್ಲಿ ನಾವು ಮಜ್ಜಿಗೆಗೆ ಹಾಕ್ಕೊಂಡು ಅಥವಾ ಈಗ ಚಪಾತಿ ಇರ್ಬೋದು, ಬ್ರೆಡ್ ಇರ್ಬೋದು, ಯಾವುದೇ ನೀವು ಮಕ್ಕಳಿಗೆ ಜಾಮ್ ಉಪಯೋಗಿಸೋದಕ್ಕೆ ಬದಲಾಗಿ ಈ ಗುಲ್ಕನ್ನ ನೀವು ಕೊಡ್ತಾ ಇದ್ದರೆ ದೇಹಕ್ಕೆ ತುಂಬ ತಂಪಾಗಿರುತ್ತೆ. ಹಾಗೆ ಯಾವುದೇ ಥರದ ದೇಹದಲ್ಲಿ ಉಷ್ಣದಿಂದ ಬರ್ತಕ್ಕಂಥ ಕಾಯಿಲೆಗಳು, ಈಗ ನೋಡಿ ಉಷ್ಣ ಜಾಸ್ತಿ ಆದಷ್ಟು ಜ್ವರ ಬರುತ್ತೆ, ಹಾಗೆ ಮೈಯಲ್ಲಿ ಗುಳ್ಳೆಗಳು ಬರ್ತಾ ಹೋಗುತ್ತೆ. ಕೆಲವೊಬ್ರಿಗೆ ಆಕ್ಸ್ ಆಪ್ಸೆಸ್ ಅಂತ ಆಗ್ತಾ ಇರುತ್ತೆ, ಕುರ ಅಂತ ಏನು ಹೇಳ್ತೀವಿ ಅದು ಆಗ್ತಾ ಇರುತ್ತೆ. ಇನ್ನು ಮೋಷನಲ್ಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಹಸ್ತ ಮತ್ತು ಪಾದ ತುಂಬ ಉರಿ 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 ಅನ್ನಿಸ್ತಾ ಇರುತ್ತೆ, ಕಣ್ಣು ಉರಿ ಅನ್ನಿಸ್ತಾ ಇರುತ್ತೆ, ಮೈಯೆಲ್ಲ ಉರಿ ಅನಿಸುತ್ತೆ. ಕೆಲವೊಬ್ಬರು ಹೇಳ್ತಾರೆ ತುಂಬ ನೆತ್ತಿ ತುಂಬ ಸುಡ್ತಾ ಇರುತ್ತೆ ಯಾವಾಗಲೂ ಅಂತ. ಈ ಥರದ್ದು ಸಿಂಪ್ಟಮ್ಸ್ಗಳು ಯಾಕೆ ಬರುತ್ತೆ ಅಂತಂದರೆ ನಮ್ಮ ದೇಹದಲ್ಲಿ ಉಷ್ಣತ್ವ ಜಾಸ್ತಿ ಆದಾಗ. ಈ ಉಷ್ಣತ್ವವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಈ ರೀತಿ ಡ್ರಿಂಕ್ಗಳನ್ನು ನಾವು ದಿನ ಕುಡಿತಾ ಹೋದರೆ ಖಂಡಿತವಾಗಿಯೂ ಉಷ್ಣತೆ ದೇಹದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಈ ಬಿಸಿಲು ಧಗೆ ನಮ್ಮನ್ನು ಕಾಡದೇ ಇರೋ ಹಾಗೆ ನಾವು ನೋಡ್ಕೊಳ್ಬೋದು. ಈಗ ಇದನ್ನು ಒಂದು ಲೋಟಕ್ಕೆ ಹಾಕೊಳ್ಳೋಣ.
ಬಿಸಿಲು ಜಾಸ್ತಿ ಆಗಿದೆ ಅಂತ ಹೇಳಿ ತಣ್ಣಗಿರೋದೇನಾದರೂ ಕುಡಿಯೋಣ ಅಂತ ಅನ್ಸಿದ್ರೆ ಅಂಗಡಿಯಿಂದ ಯಾವುದಾದ್ರೂ ಏರೇಟೆಡ್ ಡ್ರಿಂಕು ಅಥವಾ ಯಾವುದಾದ್ರೂ ಕೂಲ್ ಡ್ರಿಂಕು ತಂದು ಕುಡಿದು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಬೇಡಿ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳುವಂತಹ ಈ ಗುಲ್ಕನ್ನ ಮಜ್ಜಿಗೆ ಏನಿದೆ ಅದು ನಿಮ್ಮ ದೇಹವನ್ನು ತಂಪಾಗಿಸುತ್ತೆ, ಅದೇ ಥರ ಈ ಬಿಸಿಲು ಧಗೆಯನ್ನು ಕೂಡ ಕಡಿಮೆ ಮಾಡಿಸುತ್ತೆ. ಹಾಗೆ ಈ ಬಿಸಿಲಿನಲ್ಲಿ ಬರ್ತಕ್ಕಂಥ ಕಾಯಿಲೆಗಳಾಗಿರ್ಬೋದು, ಈಗ ಫುಡ್ ಪಾಯ್ಸನ್ ಆಗಿರ್ಬೋದು ಅಥವಾ ಪಿತ್ತದಿಂದ ಜಾಸ್ತಿ ಆಗೋ ಡಿಹೈಡ್ರೇಷನ್ ಆಗಿರ್ಬೋದು, ಸನ್ಸ್ಟ್ರೋಕ್ ಆಗಿರ್ಬೋದು, ಅದಕ್ಕೂ ಕೂಡ ಇದು ಆ ಸಿಂಪ್ಟಮ್ಸ್ಗಳನ್ನೆಲ್ಲ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಮಾಡಿ ಇದನ್ನು ಇವತ್ತೇ ನೀವು ಸೇವಿಸಿ ನೋಡಿ. ಆಹಾರವನ್ನು ನಾವು ಯಾವ ರೀತಿ ಔಷಧವಾಗಿ ಸೇವಿಸ್ಬೋದು ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತೋರಿಸ್ಕೊಡ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.